Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಇವತ್ತು ರ್ಯಾಂಡಮ್ ಆಗಿ ಒಂದು ದಿನದ ನನ್ನ ಬ್ಯುಸಿ ರುಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ಅದ್ರ ಪಾಡಿಗೆ ಅದರಲ್ಲಿ ಯಾವುದೋ ಒಂದು ಮೂವಿ ನಡೀತಾ ಇತ್ತು. ಬೆಳಗ್ಗೆ ಕಾಫಿ ಟೀಗಿಂತ ಮುಂಚೆ ಏನೂ ಕುಡಿತಾ ಇಲ್ಲ, ಅಂದರೆ ಒಂದು ಎರಡು ದಿನ ಹಂಗೆ ಟ್ರೈ ಮಾಡೋಣ ಅಂತೇಳಿ ಡೈರೆಕ್ಟಾಗಿ ಮಾಲ್ಟ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಯೂಶ್ವಲಿ ಮಾಲ್ಟ್ನ ನಾನು ಸಂಜೆ ಟೈಮ್ ಮಾಡ್ಕೊಂಡು ಹಸಿವಾಗತ್ತೆ, ಸ್ನ್ಯಾಕ್ಸ್ ಚಾಟ್ಸ್ ಏನೋ ತಿನ್ನೋ ಬದಲು ಮಾಲ್ಟ್ ಅಂತ ಅಂದು ಕುಡಿತಾ ಇದ್ದೆ. ಇವಾಗ ಎರಡು ದಿನದಿಂದ ಮಾಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ನಿಂಗ್ ಟೀ ಕಾಫಿ ಟೈಮಲ್ಲಿ ಎರಡು ಸ್ಪೂನಷ್ಟು ಪೂರ್ಣಿಮಾ ಅವರ ಸಿರಿಪೂರ್ಣ ಮಾಲ್ಟ್ನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಮೊದಲಿಗೆ ಒಲೆ ಮೇಲೆ ಅಂದರೆ ಸ್ಟೋವ್ ಮೇಲೆ ನಾನು ನೀರನ್ನ ಕುದೀಲಿಕ್ಕೆ ಇಟ್ಬಿಟ್ಟು ಆ ನೀರು ಬಾಯ್ಲ್ ಆಗೋ ಅಷ್ಟರಲ್ಲಿ ಇಲ್ಲಿ ಎರಡು ಸ್ಪೂನ್ ಮಾಲ್ಟ್ನ ಯಾವುದೇ ಗಂಟು ಇಲ್ಲದಿರೋ ಥರ, ಲಮ್ಸ್ ಇಲ್ಲದೆ ಥರ ಕ್ಲೀನಾಗಿ ಕಲಿಸ್ಕೊಂಡು ಇಟ್ಕೋಬೇಕಾಗತ್ತೆ. ಇಲ್ಲಿ ನಾನು ಇವತ್ತು ಬಳಸ್ತಾ ಇರೋದು ಪೂರ್ಣಿಮಾ ಅವರ ಸಿರಿಪೂರ್ಣ ಮಾಲ್ಟ್ ಪೌಡ್ರ್ ಜೊತೆಗೆ ಒಂದು ಸ್ಪೂನ್, ಒಬ್ರಿಗೆ ಒಂದು ಸ್ಪೂನ್ ಲೆಕ್ಕದಲ್ಲಿ ಪ್ರೋಟೀನ್ ಪೌಡರ್. ಹೌದು, ಆರ್ಟಿಫಿಷಿಯಲ್ ಪ್ರೋಟೀನ್ ತೊಗೊಳೋದಕ್ಕಿಂತ ಈ ರೀತಿ natural, ಅವರೇ ಕೈಯಾರೆ ಹೈಜಿನಿಕ್ಕಾಗಿ ಮಾಡಿರೋವಂಥ ನಟ್ಸ್, ಫು ಡ್ರೈ ಫ್ರೂಟ್ಸ್ ಮತ್ತು ನಟ್ಸಿಂದ ಮಾಡಿರೋವಂಥ ಪೌಡ್ರನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ನೋಡ್ತೀರಾ ನೀವು ಕೂಡ ಈಗ. ಅಷ್ಟೇ ಅಲ್ಲದೆ ಅವರ ಬಾದಾಮ್ ಪೌಡರ್ the best. Kulfi ಮಾಡೋಕ್ಕಾಗಲಿ, ಮನೇಲಿ ಗೆಸ್ಟ್ ಬಂದರೆ ತುಂಬ ಜನ ಟೀ ಬೇಡ ಕಾಫಿ ಬೇಡ ಅಂತಾರೆ. ನೋಡಿ, ಇಲ್ಲಿ ಎರಡು ಚಮಚ, ಒಬ್ರಿಗೆ ಒಂದು ಚಮಚದಷ್ಟು ಎರಡು ಚಮಚ ಬೆಲ್ಲ ಹಾಕ್ತಾಯಿದ್ದೀನಿ. ಇದು ಮುತಾಲಿಕ್ ಸರ್ ಹತ್ರ ಬೆಳಗಾವಿಯಿಂದ ತರಿಸಿರುವಂಥ organic ಬೆ ಕಬ್ಬಿನಿಂದ ಮಾಡಿರುವಂಥ ಬೆಲ್ಲ. ಎರಡು ರೀತಿಯಲ್ಲಿ, ಒಂದು ಪುಡಿ, ಒಂದು ಉಂಡೆ ಬೆಲ್ಲ ಸಿಗುತ್ತೆ, ಅಥವಾ ಒಂದು ಈ ರೀತಿ ಚಿಕ್ಕ ಗ್ರಾನ್ಯೂಲ್ಸ್ ಆಗಿ ಸಿಗುತ್ತೆ. ಇದು ಸ್ವಲ್ಪ ಕುದಿಯೋಷ್ಟರಲ್ಲಿ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಬಾಯ್ಲ್ ಬರಲಿ. ಬಾಯ್ಲ್ ಬಂದ ನಂತರ ಪ್ರೋಟೀನ್ ಪೌಡ್ರನ್ನ ಲಾಸ್ಟಿಗೆ ಆ್ಯಡ್ ಮಾಡಿ ಆಫ್ ಮಾಡಿಬಿಟ್ರೆ ನಮ್ಮ ಮಾಲ್ಟ್ ರೆಡಿ. ನಿಜವಾಗ್ಲೂ ನಮಗೆ ಒಂದು ಫೀಲಿಂಗ್ ಅನಿಸುತ್ತೆ, ಇದನ್ನು ಕುಡಿದಾಗ ನಮಗೆ ಟೀ ಕುಡಿದಾಗ ಆಗುವಂಥ ಫೀಲಿಂಗ್ ಆಗಲ್ಲ. ಹಾಗೆ ಬ್ರೇಕ್ಫಾಸ್ಟ್ ತುಂಬ ಮಾಡಬೇಕು ಅಂತ ಅನಿಸಲ್ಲ ನಮಗೆ, ಯಾಕಂದರೆ ಇದೇ ಹೊಟ್ಟೆ ತುಂಬಿರುತ್ತೆ. ಅಷ್ಟು ಆರೋಗ್ಯಕರವಾದ ಮಾಲ್ಟ್. ಪ್ರತಿಯೊಂದು ಮಿಲೆಟನ್ನು ಆರಿಸಿ ತೊಳೆದು ಒಣಗಿಸಿ ಪೌಡರ್ ಮಾಡಿ ಅವರೇ ಮನೆಯಲ್ಲಿ ಖುದ್ದಾಗಿ ಮುಟ್ಟಿ ಮಾಡುವಂಥ ಮಾಲ್ಟ್ ಆಗಿರೋದ್ರಿಂದ ನಾವು ತುಂಬ ನಂಬಿಕೆಯಿಂದ ಇದ್ರ ಬಗ್ಗೆ ನಾನು ಹೇಳ್ಬೋದು. ಬಟ್ ಇವತ್ತು ಹೆಂಗಿದ್ರು ಮಾಲ್ಟ್ ಮಾಡ್ಕೊಳ್ತಾ ಇದ್ನಲ್ಲ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಪ್ರೋಟೀನ್ ಪೌಡ್ರ್ ಲಾಸ್ಟಿಗೆ ಆ್ಯಡ್ ಮಾಡ್ತೀನಿ. ನಾನು ಹೇಳ್ದಂಗೆ ಅವರ ಬಾದಾಮ್ powder the best in the world ಅಂತ ಹೇಳ್ತೀನಿ ನಾನು. ಸುಮಾರು ಬಾದಾಮ್ ಪೌಡ್ರನ್ನ ನಾನು ಫ ಅಮೇರಿಕಕ್ಕೆ ಕಳಿಸ್ತೀನಿ ನನ್ನ ತಮ್ಮನ ಮನೆಗೆ. ಇದು ನೋಡಿ ಪ್ರೋಟೀನ್ ಪೌಡರ್. ಯಾಕಂದ್ರೆ ನನ್ನ ತಮ್ಮನ ಮಕ್ಕಳು ಬೇರೆ ಏನೂ ಕುಡಿಯಲ್ಲ, ಹಾರ್ಲಿಕ್ಸ್, ಬೋರ್ನ್ವಿಟಾ ಆ ಥರ ಎಲ್ಲ ಯಾವುದೇ ಬ್ರ್ಯಾಂಡೆಡ್ಗೆ ಹೋಗಲ್ಲ ಅವರು. ಮನೇಲಿ ಬರೀ ಹಾಲು ಕುಡಿತಾ ಇದ್ರಂತೆ. ಇವಾಗ ಇದು ಅವರಿಗೆ ತುಂಬ ಇಷ್ಟ ಆಗಿದೆ, ಹಾಗಾಗಿ ನಾನು ಅಲ್ಲಿಗೂ ಕೂಡ ಕಳಿಸ್ತಾ ಇರ್ತೀನಿ. ಮಕ್ಕಳಿಗೆ ತುಂಬಾ ಒಳ್ಳೆಯದು. ಈಗ ಪ್ರೋಟೀನ್ ಪೌಡರ್ ನಾನು ಈ ರೀತಿ ಹಾಕಿದೆ, ನೀವೊಂದು ಕೆಲಸ ಮಾಡಿ, ನೀವು ಹಾಕುವಾಗ ಎರಡು ಸ್ಪೂನ್ ಪ್ರೋಟೀನ್ ಪೌಡ್ರನ್ನ ನೀರಲ್ಲಿ ಕಲಿಸ್ಬಿಟ್ಟು ಇದಕ್ಕೆ ಹಾಕಿ, ಆಗ ನಿಮಗಿನ್ನೂ ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ. ನಮ್ಮ ಮಾಲ್ಟ್ ರೆಡಿ. ಹಾಗೆ ಬೆಳಗಿನ ಕೆಲಸ ಸ್ಟಾರ್ಟ್. ಸ್ನಾನ ಮಾಲ್ಟ್ ಕುಡಿದು ಸ್ನಾನ ಮಾಡಿ ಇನ್ನು ಪೂಜೆ ಮಾಡೋಕ್ಕೆ ಮುಂಚೆ ಹಾಲನ್ನ ಕಾಯ್ಸೋಕ್ಕೆ ಕಾಯಿಸ್ಲಿಕ್ಕೆ ಇಟ್ಬಿಟ್ಟು, ಇವತ್ತು ನಮ್ಮ ಮನೆಗೆ ಆರ್ಕಿಟೆಕ್ಟ್ ಬರ್ತಾರೆ, ಅಂದರೆ ಹೊಸ ಮನೆ ಹತ್ರ. ಸೊ ಅವ್ರು ಬಂದರೆ ಫುಲ್ ಡೇ ನಾನು ಅಲ್ಲೇ ಇರಬೇಕಾಗತ್ತೆ. ಬೆಳಗ್ಗೆ ಬೇಗ ಅಡುಗೆ ಮುಗಿಸ್ಬಿಟ್ಟು ನಾನು ಅಲ್ಲಿಗೆ ಹೋಗೋಣ ಅಂದ್ಕೊಂಡು ಈಗ ಎಲ್ಲ ಜೋಡಿಸ್ತಾ ಇದ್ದೀನಿ.
Hello, good morning ಎಲ್ರಿಗೂ ನಮಸ್ಕಾರ. ಸಾರಿ, ನಾನು Gayatri, welcome to my channel Gayu's Glitz. Actually actually ಇವತ್ತು ಗೆಸ್ಟ್ ಬರ್ತಾರೆ ಮನೇಲಿ. ಇವತ್ತು ಕಂಪ್ಲೀಟ್ vlog ಮಾಡ್ತೀನಿ. ಸ್ವಲ್ಪ ಅಡುಗೆ ನಾರ್ಮಲಾಗಿ ನಾವು ಮನೇಲಿ ಮಾಡೋ ಅಡುಗೆನೆ ಅದನ್ನು ಶೂಟ್ ಮಾಡ್ತೀನಿ. ಹಾಗೆ pooje ಆಗಿದೆ, ಅದನ್ನು ನೋಡ್ಕೊಂಡು ಬನ್ನಿ. ಹಣ್ಣು ಕಟ್ ಮಾಡ್ತಿದ್ದೀನಿ. ನಮಗಷ್ಟೇ ಬ್ರೇಕ್ಫಾಸ್ಟಿಗೆ ಈಗ ಫ್ರೂಟ್ಸು ಕಷಾಯ ಕುಡ್ದಾಯ್ತು. ಹಾಗೆ ಇಲ್ಲಿ ಬೀಟ್ರೋಟ್ ತುರಿದಿದ್ದು ತುರಿದಿಟ್ಟಿದ್ದೀನಿ ಪಲ್ಯ ಮಾಡೋಣ ಅಂತ ಹೇಳಿ. ಹಾಗೆ ನೋಡ್ಬೋದು ಪಟ್ಟೆ ಫುಲ್ ಮಾವಿನ ಹಣ್ಣಿದೆ. ನಮ್ಮ ಕಡೆ ಮೆಣಸಿನ್ಕಾಯಿ ತೋರಿಸ್ತೀನಿ ನಾನು. ಆ್ಯಕ್ಚುಲಿ ಈ ಹೊಟ್ಟೆ ಮೆಣಸಿನ್ಕಾಯಿ ಅಂತ ಕರಿತೀವಿ ನಾವು ಇದನ್ನ. ದಪ್ಪ ಮೆಣಸಿನ್ಕಾಯಿ ಅಂತಾರೆ, ದೊಡ್ಡ ಮೆಣಸಿನ್ಕಾಯಿ ಅಂತ ಹೇಳ್ತಾರೆ. ನಾವು ಕರೆಯೋದು ಹೊಟ್ಟೆ ಮೆಣಸಿನ್ಕಾಯಿ ಅಂತ. ಈ ಹೊಟ್ಟೆ ಮೆಣಸಿನ್ಕಾಯಿ ಬೆಂಗಳೂರು ಕಡೆ ಸಿಗಲ್ಲ. ಸೊ ಬೆಂಗಳೂರಲ್ಲಿರೋರ್ಗೆ ನಮ್ಮ ಸೈಡ್ ಸಿಗುವಂಥ ಸೌತೆಕಾಯಿ, ನಮ್ಮ ಸೈಡ್ ಸಿಗುವಂಥ ದೊಡ್ಡ ಮೆಣಸಿನ್ಕಾಯಿ ಎರಡೂ ಸಿಗಲ್ಲ. ಸೌತೆಕಾಯಿನೂ ತೋರಿಸ್ಬಿಡ್ತೀನಿ. ಇಲ್ಲಿ ನೀವು ನೋಡ್ತಾ ಇರೋದು ಸೌತೆಕಾಯಿ, ಎಳೆಯೇ ಸೌತೆಕಾಯಿ. ಓಕೆ, ಏನಂದರೆ ನಮ್ಮ ಸೈಡು ದಾವಣಗೆರೆ ಸೈಡು ಈ ಸೈಡು ಎಲ್ಲ ಕಡೆ ರೊಟ್ಟಿಗೆ ಒಂದೊಂದು ಸೌತೆಕಾಯಿನ ಇಟ್ಬಿಡ್ತಾರೆ ತಟ್ಟೆಯಲ್ಲಿ. ಸೌತೆಕಾಯಿ ಜೊತೆಗೆ ಪಲ್ಯ, ಚಟ್ನಿ ಪುಡಿ, ಮೊಸರು ಈ ಥರ. ಸೊ ನಾವು ಕಂಪಲ್ಸರಿ ಸಲಾಡ್ ತಿಂತೀವಿ. ಅದಕ್ಕಂತ ಸಲಾಡು ತಿನ್ಬೇಕು ಅಂತ ತಿನ್ನೋದಲ್ಲ, ಮುಂಚಿಂದನೂ ಅಭ್ಯಾಸವಾಗಿ ನಮ್ಮಲ್ಲಿ ರೊಟ್ಟಿ, ಎರಡು ಥರ ಪಲ್ಯ, ಚಟ್ನಿ ಪುಡಿ, ಮೊಸರು, ಸಲಾಡು ಇದು ಕಂಪಲ್ಸರಿ. ಈರುಳ್ಳಿ ಅಂದರೆ ಉಳ್ಳಾಗಡ್ಡಿ ಇಷ್ಟು ನಮ್ಮಲ್ಲಿ ಇದ್ದೇ ಇರುತ್ತೆ. ಇದು ಸೌತೆಕಾಯಿ, ಅದು ದೊಣ್ಣ ಮೆಣಸಿನ್ಕಾಯಿ. ಇವತ್ತು ಹೊಟ್ಟೆ ಮೆಣಸಿನ್ಕಾಯಿ ಪಲ್ಯ ಮಾಡ್ತೀನಿ. ಹೆಚ್ಚಿಬಿಟ್ಟು ಮಾಡೋದನ್ನು ತೋರಿಸ್ಕೊಡ್ತೀನಿ ನಿಮ್ಗೂ recipe, ನೀವು ನೋಡ್ಕೋಬೋದು. ಹಾಗೆ ಕಂಪ್ಲೀಟಾಗಿ ಏನೆಲ್ಲ ಆಗುತ್ತೆ, ನಮ್ಮ ಆರ್ಕಿಟೆಕ್ಟ್ ಬರ್ತಾರೆ, ಅವರು ಊಟಕ್ಕೆ ಬರ್ತಿದ್ದಾರೆ. ಸೊ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಆರ್ಕಿಟೆಕ್ಟ್ ವಿಷಯ ಹೇಳಿದ ತಕ್ಷಣ ಓಕೆ, ಅವ್ರದ್ದು ಅಂಗಡಿಗೆ ಹೋಗಿದ್ವಿ ನೆನ್ನೆ ನಾವು. ಅವ್ರದ್ದೊಂದು ಶಾಪ್ ಇದೆ ದಾವಣಗೆರೆಯಲ್ಲಿ. ಆರ್ಕಿಟೆಕ್ಟ್ ಅಂದ ತಕ್ಷಣ ವೆರಿ ಇಂಪಾರ್ಟೆಂಟ್ ಪರ್ಸನ್. ಒಂದು ಮನೆ ಕಟ್ಟಡ ನಿರ್ಮಾಣ ಆದಮೇಲೆ ಅದಕ್ಕೊಂದು ಡ್ರೆಸ್ ಹೊಲಿಸ್ತೀವಿ ನೋಡಿ. ಆ ಡ್ರೆಸ್ ಹೊಲ್ಸಿದ್ಮೇಲೆ ಯಾರೇ ಆಗಲಿ ಒಳ್ಳೆ ಬಟ್ಟೆ ಹಾಕೊಂಡಾಗ ನಮ್ಮ ಏನಂದರೆ ಔಟ್ಲುಕ್ಕಿಂತ ಚೆನ್ನಾಗಿ ಕಾಣಿಸುತ್ತೆ, ಪ್ರೆಸೆಂಟೇಬಲ್ ಆಗಿರುತ್ತೆ. ಅದೇ ಥರ ಆರ್ಕಿಟೆಕ್ಟ್ ಕೆಲಸ. ಸೊ ಈಗ ಆರ್ಕಿಟೆಕ್ಟ್ ಕೆಲಸನೇ ಜಾಸ್ತಿ ಇರೋದು, ಇಂಪಾರ್ಟೆಂಟ್ ಆಗಿರೋದು. ಅವರ ಒಂದು ಶಾಪ್ ಇದೆ, ಅಲ್ಲಿ ಹೋಗಿ ನಾವು ನಮ್ಗೆ ಯಾವ ಥರ ಪ್ಲೈವುಡ್ ಬೇಕು, ವೀನಿಯರ್ ಬೇಕಾ, ವುಡ್ ಬೇಕಾ, ಎಲ್ಲದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾವು ಹೋಗಿದ್ವಿ ಆ ಶಾಪ್ನ ಒಂದು ಕಿರು ನೋಟ ಪಟ್ ಅಂತ ನೋಡ್ಕೊಂಡು ಬನ್ನಿ, recipe ಸ್ಟಾರ್ಟ್ ಮಾಡ್ತೀನಿ ನಾನು.
ಸೊ ಇದರ ಹಿಂದಿನ ದಿನ ಅಂದರೆ ಎರಡು ದಿನದ ಮುಂಚೆ ನಾವು ದಾವಣಗೆರೆ ಹೋದಾಗ ನಮ್ಮ ಆರ್ಕಿಟೆಕ್ಟ್ ಅವರ ಒಂದು ಶಾಪ್ಗೆ ಕೂಡ ಹೋಗಿದ್ವಿ. ಪ್ಲೈವುಡ್ ಆಗಲಿ, ವೀನಿಯರ್ ಆಗಲಿ, ಬ್ರಾಸ್, ನಮಗೇನು ಬೇಕು ಬ್ರಾಸ್ ಐಟಮ್ಸು ಪ್ರತಿಯೊಂದು ಅವರಲ್ಲಿ ಸಿಗುತ್ತೆ. ಹಾಗೆ ಡೆಮೋಗೆ ಕಿಚನ್ ಕೂಡ ರೆಡಿ ಇದೆ, ವಾರ್ಡ್ರೋಬ್ಸ್ ರೆಡಿ ಇದೆ. ನಮಗೇನು ಗೊತ್ತಾ, ಎಂತೆಂಥ ಏನಂದರೆ ಶಾಪ್ಗಳಿಗೆ ಬ್ಯಾಂಗ್ಳೂರಲ್ಲಿ ವಿಸಿಟ್ ಮಾಡಿದ್ದೀವಿ. ಬಟ್ ಮೊದಲನೇದಾಗಿ ಗೊತ್ತಿರೋ ಜಾಗ ಆಗಬೇಕು, ಗೊತ್ತಿರೋ ವ್ಯಕ್ತಿ ಆಗಬೇಕು. ಅದರಲ್ಲೂ ಅವರ ವರ್ಕ್ ಫಿನಿಶಿಂಗ್ ಹೇಗಿದೆ ಅನ್ನೋದು ಒಂದು ಚಿಕ್ಕ ಒಂದು ಡೆಮೋ ನೋಡಿದ್ರು ನಮಗೆ ಅರ್ಥ ಆಗೋ ರೀತಿಯಲ್ಲಿರಬೇಕು. ಹಾಗೆ ಎಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ನಾವು ಹೇಳೋದನ್ನು ಅವರು ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಇರಬೇಕು. ಕೆಲವೊಂದು ಸಲ ಏನಾಗುತ್ತೆ, ಅವ್ರು ಹೇಳಿದ್ದು ತುಂಬ ಡಾಮಿನೆಂಟ್ ಆಗಿದ್ದಾಗ ಅವ್ರು ಹೇಳಿದ್ದಕ್ಕೆ ನಾವು ಹ್ಞೂ ಅಂದು ಮಾಡಿಸ್ಕೊಳ್ಳೋವಂಥ ಪರಿಸ್ಥಿತಿ ಬರುತ್ತೆ. ಸೊ ನನಗೆ ತುಂಬ ಫ್ರೆಂಡ್ಲಿ ಆಗಿರೋವಂಥ ಆರ್ಕಿಟೆಕ್ಟ್ ಬೇಕಾಗಿತ್ತು. ಇಲ್ಲಿ ನೀವು ನೋಡೋದು ನಮ್ಮ ಎಂಜಿನಿಯರ್ ಪ್ರಭು ಅಂತ ಹೇಳಿ ಆರ್ಕಿಟೆಕ್ಟ್ ಅವರು. ಅವರ ನಿಮಗೇನಾದರೂ ಯಾವ ಅವರ ಅವಶ್ಯಕತೆ ಇದೆ, ಕಾಂಟ್ಯಾಕ್ಟ್ ಬೇಕಂದರೆ ಒಂದು ಕಮೆಂಟ್ ಮಾಡಿ, ನಾನು ಕೊಡ್ತೀನಿ ಬೇಕಾದರೆ, ಏನು ತೊಂದರೆ ಇಲ್ಲ. ನಮ್ಮ ತುಂಬ ಸುಮಾರು ಜನ ನಮ್ಮ ಮನೆಯನ್ನು ನೋಡಿ ತು ಸುಮಾರು ಜನ ಫಾಲೋ ಮಾಡ್ತಾ ಇದ್ದೀರಾ, ಕೇಳ್ತಾನೆ ಇರ್ತೀರ ನನಗೆ ಅವ್ರ ನಂಬರ್ ಕೊಡಿ, ಇವ್ರ ನಂಬರ್ ಕೊಡಿ ಅಂತ. ಒಂದು ಅನುಕೂಲ ಆಗಲಿ, ಹೆಲ್ಪ್ ಆಗುತ್ತೆ ಅನ್ನೋ ಸಲುವಾಗಿ ನಾನು ತೋರಿಸ್ತಾ ಇದ್ದೀನಿ. ಇವರಲ್ಲೆಲ್ಲ ಸಿಗುತ್ತೆ, ಬಟ್ ನಾವೇನು ತೊಗೊಳ್ತೀವಿ ಅನ್ನೋದು ನಮ್ಮ ನಮ್ಮ ಮೇಲೆ ಬಿಟ್ಟಿದ್ದು. ನಾವು ಕಂಪ್ಲೀಟಾಗಿ ಇಡೀ ಮನೇನ ಇಂಟೀರಿಯರ್ ಅವ್ರ ಕೈಯಲ್ಲೇ ಮಾಡಿಸ್ತಾ ಇರೋದ್ರಿಂದ ಮುಂದೆ ನೀವು ನಮ್ಮ ಮನೆ ವರ್ಕ್ ನಡೀತಾ ನಡೀತಾ ನೋಡ್ತೀರಾ, ನಿಮಗೂ ಕೂಡ ಅರ್ಥ ಆಗುತ್ತೆ ಎಷ್ಟು ಚೆನ್ನಾಗಿ ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ಅಂತ. ಅವರಿಗೆ ನಿಮ್ಮ ಒಂದು ಆ ಭಾವನೆ ಅರ್ಥ ಆಗಬೇಕು, ನೀವೇನು ಬಯಸ್ತಾ ಇದ್ದೀರಾ ಅಂತ ಅವ್ರಿಗೆ ಗೊತ್ತಾದರೆ ಡೆಫಿನೆಟ್ಲಿ ನಿಮ್ಗೊಂದು ಒಳ್ಳೆ ಒಳ್ಳೆ ವರ್ಕನ್ನು ಮಾಡಿಕೊಡ್ತಾರೆ. ಹಾಗೆ ಅವರು ಮಾಡಿರೋಂಥ ಆಲ್ರೆಡಿ ವರ್ಕ್ ಮಾಡಿರೋಂಥ ಮನೆಗಳನ್ನು ನಾವು ನೋಡಿದ್ವಿ, ಹಾಗೆ ಡೆಮೋಗಳನ್ನು ನೋಡಿದ್ವಿ. ಎಲ್ಲ ನೋಡಿದ ಮೇಲೆ ಫೈನಲಿ ಡಿಸಿಷನಿಗೆ ಬಂದಿದ್ದು ಇವ್ರ ಹತ್ರ ನಾವು ಮಾಡಿಸ್ಬೇಕು ಅಂತ. ಸೊ ಇದೆಲ್ಲ ನೋಡಿ, ಫುಲ್ ಟ್ರೇಸು ತುಂಬ ಚೆನ್ನಾಗಿದೆ. ಟ್ಯಾಂಡಮ್ ಬಾಕ್ಸಸ್ ಹಾಕಿದ್ದಾರೆ ಅವರಿಲ್ಲಿ. ನಮ್ಗೆ ಬೇಕಾ ಈ ಥರನ ಅಥವಾ ಪ್ಲೈಯಲ್ಲಿ ಬೇಕಾ ಅದನ್ನು ಆ ಥರ ಮಾಡಿಸ್ಬೋದು. ಇದು ಸ್ಯಾಂಡ್ವಿಚ್ ಡೋರ್ಸ್ ಅಂತ ವಾರ್ಡ್ರೋಬಿಗೆ ಮಾಡಿರೋದು. ಸ್ವಲ್ಪ ಇದೇ ಥರ ನಾವು ಹೋಗ್ತಾ ಇದ್ದೀವಿ, ಗ್ಲಾಸ್ ಡೋರ್ಸ್ಗೆ ಹೋಗ್ತಾ ಇದ್ದೀವಿ. ಯಾ ಅದೇ ಹೇಳಿದ್ನಲ್ಲ, ಅವರವರ ಇಷ್ಟ. ಆಪ್ಷನ್ಸ್ ಮಾತ್ರ ಸಾವಿರಾರು ಆಪ್ಷನ್ಸ್ ಇದೆ. ನಿಮ್ಗೆ ಅವ್ರು ತುಂಬ ಚೆನ್ನಾಗಿ ತೋರಿಸ್ತಾರೆ, ಅರ್ಥ ಮಾಡಿಸ್ತಾರೆ. ನಿಮಗೆ ಏನು ಬೇಕು ಅನ್ನೋದನ್ನು ನೀವು ಆಯ್ಕೆ ಮಾಡ್ಕೋಬೋದು. ಬಟ್ ಒಬ್ಬರು ಗೈಡ್ ಮಾಡೋರಿದ್ದಾಗ ನಮ್ಮ ಕೆಲಸ ತುಂಬ ಈಸಿ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ನೋಡಿ, ನಾವೆಲ್ಲ ಕೂತಿದ್ವಿ, ಡಿಸ್ಕಷನ್ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ವೆರಿ ಫ್ರೆಂಡ್ಲಿ, ಹಾಗೆ ನಮಗೆ ವೆರಿ homely ಫೀಲ್ ಆಗುತ್ತೆ ಹೋದಾಗ. ಅಯ್ಯೋ ಇವ್ರ ಹತ್ರ ಹೇಗೆ ಕೇಳೋದು, ಹೇಗೆ ಮಾತಾಡೋದು ಅಂತ ಯಾವತ್ತೂ ಅನಿಸ್ಲೇ ಇಲ್ಲ. ಅಷ್ಟು ಚೆನ್ನಾಗಿ ನಾವು ಮುಗಿಸ್ಕೊಂಡು ಬಂದ್ವಿ ಕೆಲಸನ. ಅದೇ ಒಂದು ಕಾರಣಕ್ಕೆ ನಾನು ನಿಮಗೆ ಇವ್ರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನಿಜ ಹೇಳಬೇಕು ಅಂದರೆ ನಮಗೆ ಟಚ್ ವುಡ್ ಅಷ್ಟು ಸಿಕ್ಕಿರೋವಂಥ ಕೆಲಸದವರು ಕೂಡ ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅದರಲ್ಲೂ ನಮ್ಮ ಮನೇಲಿ ಈಗ ಆಲ್ರೆಡಿ ಕೆಲಸ ಮಾಡ್ತಾ ಇರೋಂಥ ಕಾರ್ಪೆಂಟ್ರಾಗಲಿ, ಟೈಲ್ಸ್ ವರ್ಕ್ನವರು, ರಾಜಸ್ಥಾನದಿಂದ ಬಂದಿರುವಂಥ ಟೈಲ್ಸ್ ವರ್ಕ್ನವರು ಹುಡುಗರು ತುಂಬ ಅಂದರೆ ತುಂಬ ಅಚ್ಚುಕಟ್ಟಾಗಿ ಕೆಲಸ, ಅಷ್ಟು ನೀಟಾಗಿ ಒಂದು ಸ್ಮೈಲ್ ಮಾಡಿಕೊಂಡೇ ಸಮಾಧಾನವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಚಿಕ್ಕ ಚಿಕ್ಕ ಹುಡುಗರಾದರೂ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಯಾರಿಗಾದರೂ ಅವರ ಅವಶ್ಯಕತೆ ಇದ್ದರೆ ಮುಂದೆ ಕೇಳಿ ಆಯಿತಾ, ನಾನು ತೋರಿಸ್ತೀನಿ ಟೈಲ್ಸ್ ವರ್ಕ್ ನಮ್ಮಲ್ಲಿ ಏನಾಗ್ತಾಯಿದೆ ಅಂತ. ಆಗ ನಿಮಗೂ ಒಂದು ಐಡಿಯಾ ಬರುತ್ತೆ. ಸೊ ನನ್ನ ಉದ್ದೇಶ ಮನೆ ಕಟ್ಸೋರಿಗೆ ಸ್ವಲ್ಪ ಅನುಕೂಲ ಆಗಲಿ ಅಂತ.
ಇಲ್ಲಿ ನೀವು ನೋಡ್ತಾ ಇರೋದು ಸೀಕರಣೆ ಮಾಡೋದು ಹೇಗೆ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ.
ಸೀಕರಣೆ ಮಾಡೋದು ಹೇಗೆ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಓ ಕಂಟಿನ್ಯೂಸ್ ಬರ್ತಾ ಇದೆ. ತುಂಬ ಸಿಂಪಲ್ಲು. ಹಣ್ಣನ್ನೆಲ್ಲ ಹೆಚ್ಚಿ ಇದಕ್ಕೆ ಹಾಕೊಂಡಿದ್ದೀನಿ ಪಲ್ಪು. ಆ್ಯಕ್ಚುಲಿ ಇದನ್ನು ಬ್ಲೆಂಡ್ರಲ್ಲೂ ನೀವು ಬ್ಲೆಂಡ್ ಮಾಡ್ಬೋದು, ಬಟ್ ತುಂಬ ಒಂಥರ ಅದು ಮಷಿ ಆಗಿಬಿಡುತ್ತೆ. ಅಷ್ಟೊಂದು ಮಷಿ ಆಗಬಾರ್ದು. ಹಾಗಾಗಿ ಕೈಯಲ್ಲಿ ಮಾಡ್ತಿರೋದು ಕೆಲವ್ರಿಗೆ ಇಷ್ಟ ಆಗಲ್ಲ. ಕೈಯಲ್ಲಿ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ, ನಾವು ಕೈಯಲ್ಲೇ ಮಾಡೋದು. ಇದಕ್ಕೆ ಇವಾಗ ಸಕ್ಕರೆ ಅಥವಾ ಬೆಲ್ಲ, ಏಲಕ್ಕಿ ಪುಡಿ ಇಷ್ಟು ಹಾಕಿದ್ರೆ ಮುಗೀತು. ನಾನು ಬೆಲ್ಲ ಹಾಕ್ತಾಯಿದ್ದೀನಿ, ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಚಪಾತಿ ಅಥವಾ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇಷ್ಟೇ. ಇದಕ್ಕೆ ಬೆಲ್ಲ, ಬೆಲ್ಲದ ಪುಡಿ ಮತ್ತು ಏಲಕ್ಕಿ ಪುಡಿ ಹಾಕಿದರೆ ಸೀಕರಣೆ ರೆಡಿ. ನೀರು ಹಾಕೋರು ಹಾಕ್ಬೋದು. ಇದು ನಮಗೆ ಚಪಾತಿಗೆ ಹಚ್ಕೊಂಡು ತಿನ್ನೋಕೆ ಸರಿ ಹೋಗಲ್ಲ, ಹಂಗಾಗಿ ಇದಕ್ಕೆ ನಾನು ನೀರು ಗೀರು ಏನೂ ಹಾಕಲ್ಲ.
ಕೃಷ್ಣ ಭಟ್ ಸರ್ ಅವರ ಅರ್ದನ್ ಬ್ರೌನ್ಸ್ ಅನ್ನೋ ಒಂದು ವೆಬ್ಸೈಟಿಂದ ನಾನು ತೊಗೊಂಡಂಥ ಈ ಮಣ್ಣಿನ ಪಾತ್ರೆಗಳು. ಕೃಷ್ಣ ಭಟ್ ಸರ್ನ ನಾವು ಪ್ರಮೋಟ್ ಮಾಡಿರೋದ್ರಿಂದ ನಾನು ಆನ್ಲೈನ್ ತರಿಸಿದ್ದೆ ಒಂದಷ್ಟು. ತರಿಸ್ಕೊಂಡು ನೋಡಿ ಬಳಸಿ ಆ ನಂತರ ನಾನು ಅವ್ರನ್ನ ಹೋಗಿ ಅವರ ಮನೇಲಿ ಭೇಟಿಯಾಗಿ ಅವರ ವರ್ಕ್ ಅವರ ವರ್ಕಿಂಗ್ ಮೆಥಡ್ ನೋಡಿಬಿಟ್ಟು ಆ ನಂತರ ತುಂಬ ಸ್ಯಾಟಿಸ್ಫ್ಯಾಕ್ಟ್ರಿಲಿ ನಾವು ವಾಪಸ್ ಬಂದು ಬಂದಿದ್ವಿ. ಅಷ್ಟು ಅದ್ಭುತವಾಗಿದೆ ಪಾತ್ರೆ, ಕಂಚಿನ ಪಾತ್ರೆ ಥರ ಅನಿಸುತ್ತೆ. ಏನೂ ಇಲ್ಲ, ಈ ಪಾತ್ರೆ ಕೊಂಡ್ಕೊಂಡು ಬಂದ ತಕ್ಷಣ ಒಂದು ಎರಡು ದಿನ ನೀರಲ್ಲಿ ನೆನೆಸಿಟ್ಬಿಡಿ. ಅಂದರೆ ಒಂದು ಟಬ್ಬಲ್ಲಿ ನೀರು ಹಾಕಿ ಅದರಲ್ಲಿ ಇದನ್ನು ಮುಳುಗಿಸಿ ಇಟ್ಬಿಡಿ. ಆ ಎರಡು ದಿನ ಆದ ನಂತರ ನೀವು ಸ್ವಲ್ಪ ಒಣಗಕ್ಕೆ ಬಿಸಿಲಿಗೆ ಒಂದು ಗಂಟೆ ಎರಡು ಗಂಟೆ ಬಿಸಿಲಲ್ಲಿಟ್ಟು ಎಣ್ಣೆ ಸವರಿ ಇಟ್ಟರೆ ಸಾಕು, ನಿಮ್ಮ ಪಾತ್ರೆ ರೆಡಿಯಾಗುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಗಂಜಿಯಲ್ಲಿ ನಾನು ಮುಳುಗಿಸಿಡ್ತಾಯಿದ್ರು, ಮಜ್ಜಿಗೆಯಲ್ಲಿ ಮುಳುಗಿಸಿಡ್ತಾಯಿದ್ರು, ಅದು ನಿಮಗೆ ಬಿಟ್ಟಿದ್ದು. ಬಟ್ ಬರೀ ನೀರಲ್ಲಿ ಕೂಡ ಮುಳುಗಿಸಿಟ್ರೂ ಸಾಕು. ಸೊ ನಾನಿಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ. ಒಂದು ಬೀಟ್ರೂಟ್ ಪಲ್ಯ, ಹಾಗೆ ಒಂದು ಹೊಟ್ಟೆ ಮೆಣಸಿನ್ಕಾಯಿ ಅಂದರೆ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ, ಎರಡು ಪಲ್ಯ, ಚಪಾತಿ, ಸೀಕರಣೆ ಇಷ್ಟು ಮಾಡಿದ್ದೆ ಅವತ್ತು ಊಟಕ್ಕೆ ಅಂತ. ಸೊ ನಾನು ಏನಂದರೆ ಗೆಸ್ಟ್ ಬರ್ತಾರೆ ಅಂದರೆ ಮಧ್ಯಾಹ್ನಕ್ಕೆ ಆ್ಯಕ್ಚುಲಿ ಬಿಸಿ ಬಿಸಿಯಾಗಿ ಮಾಡಬೇಕು. ನಾನು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ಕಾರಣ ನಾನು ಕೂಡ ಮನೆ ಹತ್ರ ಹೋಗಿ ಸಂಜೆವರೆಗೂ ಕಾಲ ಕಳಿಬೇಕಾಗತ್ತೆ. ಏನೇ ಇದ್ದರೂ ಮತ್ತು ನನ್ನನ್ನು ಕೇಳೋದೇ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಹಸಿಮೆಣಸಿನ್ಕಾಯಿನ ಹಾಕಿ ಅದೆಲ್ಲ ಸ್ವಲ್ಪ ಫ್ರೈ ಆದ ನಂತರ ನಾವು ಇದಕ್ಕೆ ತುರ್ಕೊಂಡಿರೋಂಥ ಬೀಟ್ರೂಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಮಾಡ್ತಾ ಇರೋದು ಬೀಟ್ರೂಟ್ ಫ್ರೈ. ಆಲ್ರೆಡಿ ಬೀಟ್ರೂಟ್ನ ಹೆಚ್ಚಿಬಿಟ್ಟು ರಸಪಲ್ಯ ಮಾಡೋದು ನಾನು ತೋರಿಸಿದ್ದೀನಿ. ಇವತ್ತು ನಾನು ಮಾಡ್ತಾಯಿರೋದು ಬೀಟ್ರೂಟ್ ಫ್ರೈ. ಏನಂದರೆ ಹೆಲ್ದಿ. ಒಂದು ಪಲ್ಯ ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ, ಒಂದು ಫ್ರೈ ಇದ್ದರೆ ತಿನ್ಲಿಕ್ಕೆ ಚೆನ್ನಾಗಿ, ಎರಡೂ ಒಂದೇ ಥರ ಇದ್ದಾಗ ಅಷ್ಟು ಚೆನ್ನಾಗಿ ಅನಿಸಲ್ಲ. ಇಲ್ಲಿ ನಾನು ಹಿಮಾಲಯನ್ ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಸೊ ಸುಮಾರು ಜನ ಕೇಳ್ತಾ ಇರ್ತೀರ ಅದು ಕಲರ್ ಹೋಗುತ್ತೆ ಹಾಗೆ ಹೀಗೆ ಅಂತ. ಗೊತ್ತಿರೋ ಕಡೆ ನಿಮಗೆ ನಂಬಿಕೆ ಇರೋ ಕಡೆ ತೊಗೊಂಡಾಗ ಏನು ಅನಿಸುತ್ತೆ ನಿಮಗೆ ಅದು ಗೊತ್ತಾಗುತ್ತೆ, ಡಿಫ್ರೆನ್ಸ್ ಗೊತ್ತಾಗುತ್ತೆ. ನಾನಿಲ್ಲಿ ಈರುಳ್ಳಿಗೆ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಬಾಡಿಸಿ ಅದಕ್ಕೆ ಆನಂತರ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದೆ ಅಂತ ಅಂದ ತಕ್ಷಣ ಇದಕ್ಕೆ ಟೊಮೆಟೊನ, ಇಲ್ಲ ಟೊಮೆಟೊ ಹಾಕಲ್ಲ, ಸಾರಿ ಬೀಟ್ರೂಟ್ನ ಹಾಕ್ತಿದ್ದೀನಿ. ಈ ಪಲ್ಯಕ್ಕೆ ಟೊಮೆಟೊ ಹಾಕಬಾರ್ದು.
ಲಾಸ್ಟಿಗೆ ಇದು ಕಂಪ್ಲೀಟಾಗಿ ಬೆಂದಿದೆ ಅಂತ ಗೊತ್ತಾದಾಗ ಇದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಸೇರಿಸಿದ್ರೆ ಸಕ್ಕತ್ತಾಗಿರುತ್ತೆ ಪಲ್ಯ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಇಷ್ಟೇ. ಅವ್ರ ಮನೆಗೆ ಬಂದು ಹೊಸ ಮನೇಲಿ ಏನೆಲ್ಲ ನಮಗೆ ಹೇಳಿದ್ರು, ನಾವೇನೆಲ್ಲ ಮಾಡ್ತಾಯಿದ್ದೀವಿ ಅನ್ನೋದನ್ನು ನಿಮಗೆ ನಾನು ನಾಳೆ ನಾಡದಲ್ಲಿ ಯಾವಾಗಾದರೂ vlog ಲ್ಲಿ ತೋರಿಸ್ತೀನಿ. ಈಗ ವರ್ಕ್ ಏನು ನಡೀತಾ ಇದೆ ಅಂತ ಕೂಡ ಹಂಚ್ಕೋತೀನಿ. ಆಲ್ರೆಡಿ ಟೈಲ್ಸ್ ಎಲ್ಲ ಹೊರಗಡೆ ಹಾಕೋಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ನನಗೂ ತೋರಿಸ್ಲಿಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಸೊ ನಮ್ಮ ಬೀಟ್ರೂಟ್ ಫ್ರೈ ರೆಡಿ ಆಯಿತು. ನೆಕ್ಸ್ಟ್ ಪಲ್ಯ ಹೊಟ್ಟೆ ಮೆಣಸಿನ್ಕಾಯಿ ಪಲ್ಯ. ದೊಣ್ಣೆ ಮೆಣಸಿನ್ಕಾಯಿ ಪಲ್ಯನ ಎಣ್ಗಾಯಿ ಮಾಡ್ಬೋದು. ಅಂದರೆ ಎಣ್ಣೆಗಾಯಿ ಅಂತಂದರೆ ಅದನ್ನು ಸೀಳ್ಬಿಟ್ಟು ಅದರಲ್ಲಿ ಸ್ಟಫ್ ಮಾಡಿ ಆನಂತರ ಫ್ರೈ ಮಾಡಿ ಮಾಡೋದನ್ನು ಎಣ್ಣೆಗಾಯಿ ಅಂತೀವಿ. ಆದರೆ ನಾನಿವತ್ತು ಅದನ್ನು ಹೆಚ್ಚಿಬಿಟ್ಟು ನಾ ಒಂದು ಮೆಣಸಿನ್ಕಾಯಿನ ನಾಲ್ಕು ಹೋಳು ಮಾಡಿ ಮಾಡ್ತೀನಿ. ಸಖತ್ತಾಗಿರುತ್ತೆ ಪಲ್ಯ. ನಮ್ಮ ಮನೇಲಂತೂ ಎಲ್ರಿಗೂ ಫೇವ್ರೇಟ್ ಆ ಪಲ್ಯ. ಹಾಗೆ ಅವತ್ತು ಬಂದಿದ್ದ ಗೆಸ್ಟ್ಗೂ ಕೂಡ ತುಂಬಾ ಇಷ್ಟ ಆಯಿತು, ತುಂಬ ಖುಷಿಯಾಗಿ ಊಟ ಮಾಡಿದ್ರು, ಭಾಳ ಚೆನ್ನಾಗಿದೆ ಅಂತ ಹೇಳ್ಕೊಂಡು. ಸೊ ಮಾವಿನ ಹಣ್ಣು ಇದ್ದಿದ್ದರಿಂದ ಮಾವಿನ ಹಣ್ಣು ಸೀಕರಣೆ ಕೂಡ ಮಾಡಿದ್ವಿ ಅವತ್ತು. ನೋಡಿದೆ, ಸೀಕರಣೆ ಮಾಡೋದನ್ನು ತೋರಿಸ್ದೆ ನಾನು ನಿಮಗೆ. ಬಟ್ ಕೆಲವರು ಅನಿಸುತ್ತೆ, ಅಯ್ಯೋ ಕೈಯಲ್ಲಿ ಹಿಂಗೆ ಮಾಡಬೇಕಂತ. ನೋಡಿ, ಕೆಲವೊಂದು ಅಡುಗೆಗಳನ್ನು ಮುಟ್ಟಿ ಮಾಡಲೇಬೇಕು, ಬೇರೆ ದಾರಿ ಇಲ್ಲ. ಅದನ್ನು ಯಾವ ರೀತಿ ನಾವು ತೊಗೊಳ್ತೀವಿ ಅನ್ನೋದು ನಮಗೆ ಬಿಟ್ಟಿದ್ದು. ನಮ್ಮಲ್ಲೆಲ್ಲ ಸೀಕರಣೆ ಅಂದ್ರೇ ಈ ರೀತಿ ಅದು ಕ್ಲೀನಾಗಿ ಪಲ್ಪ್ನ ತೆಗೆದು ಅದನ್ನು ಕ ಮಿಕ್ಸರಲ್ಲೋ ಇನ್ನೆಲ್ಲದು ಮಾಡಿದ್ರೆ ಅದು ಏನಾಗುತ್ತೆ, ಸ್ಮೂದಿ ಥರ ಆಗುತ್ತೆ. ಆ ಥರ ಇರಬಾರ್ದು, ಸ್ವಲ್ಪ ಸ್ವಲ್ಪ ಅಲ್ಲಿ ಮ್ಯಾಂಗೋ ಸಿಗ್ತಾ ಇರಬೇಕು. ಹಾಗಾಗಿ ಅದನ್ನು ಈಗಲ್ಲ, ಹಿಂದಿನ ಕಾಲದಿಂದಲೂ ಕೈಯಲ್ಲಿ ಮಾಡಿನೇ ಅದು ಅಭ್ಯಾಸ. ಇಲ್ಲಿ ಬೀಟ್ರೂಟ್ ನೋಡಿದ್ರಿ, ಇದೇ ಥರ ನೀವು ಕ್ಯಾರೆಟ್ನ ತುರ್ಕೊಂಡು ಮಾಡ್ಬೋದು. ಕ್ಯಾಬೇಜ್ ಅಂದರೆ ಎಲೆಕೋಸು, ಅದನ್ನು ಕೂಡ ತುರಿದು ಇದೇ ಥರ ಪಲ್ಯ ಮಾಡ್ಬೋದು. ತುರಿದು ಮಾಡುವಂಥ ಕೆಲವು ವೆಜಿಟೇಬಲ್ಸ್ನ ಈ ಥರ ತುರಿದು ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಈ ಸೀಮೆ ಬದನೆಕಾಯಿನ ಸಣ್ಣದಾಗಿ ಹೆಚ್ಚಿ ಸೇಮ್ ಥರ ಇದೇ ಮೆಥಡಲ್ಲಿ ನೀವು ಪಲ್ಯ ಮಾಡಿ. ತೊಂಡೆಕಾಯಿನೂ ಅಷ್ಟೇ ಹುರಿದಿಟ್ಕೊಂಡು ಸೇಮ್ ಒಗ್ಗರಣೆ ಕೊಟ್ಟು ಪಲ್ಯ ಮಾಡಿದ್ರೆ ಸಖತ್ತಾಗಿರುತ್ತೆ. ಬೀಟ್ರೂಟ್ ಪಲ್ಯ ಆಯಿತು. ಈಗ ಹೊಟ್ಟೆ ಮೆಣಸಿನ್ಕಾಯಿ ಅಂದರೆ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಜಾಸ್ತಿನೇ ಹಾಕಿದ್ದೀನಿ ಇದಕ್ಕೆ. ಈ ಮೆಣಸಿನ್ಕಾಯಿ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಈ ಪಾತ್ರೆ ಕೂಡ ನಮ್ಮ ಕೃಷ್ಣ ಭಟ್ ಸರ್ ಹತ್ರ ತೊಗೊಂಡಿದ್ದು. ತುಂಬ ಅದ್ಭುತವಾದ ಪಾತ್ರೆಗಳು. ತುಂಬ ಹೊಗಳ್ತಾ ಇದ್ದೀನಿ ಅಂತ ಅನ್ಸಿದ್ರೆ ನನಗೆ ಅದ್ರ ಮೇಲಿರೋ ಪ್ರೀತಿ ಅಷ್ಟಿದೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಎಲ್ಲರೂ ನಾನೇ ಪ್ರಮೋಷನ್ ಮಾಡಿರೋದ್ರಿಂದ ನನಗೆ ಅದು ಹೆಚ್ಚು ಇದು ಕಡಿಮೆ ಅದು ಹಾಗೆ ಅಂತ ಏನಿಲ್ಲ. ಆದರೆ ಆ ವಸ್ತುಗಳ ಮೌಲ್ಯ ಗೊತ್ತಾಗೋದು ನಾವು ಅದನ್ನು ಬಳಸಿದಾಗ. ಕೆಲವ್ರು ಹೇಳ್ತಾರೆ ನಂದು ಕ್ರ್ಯಾಕ್ ಆಯಿತು ಒಗ್ಗರಣೆಗೆ ಇಟ್ಟರೆ ಅಂತ. ಇಲ್ಲ, ಒಂದು ಎರಡು ದಿನ ನೀರಲ್ಲಿ ನೆನೆಸಿಟ್ಬಿಟ್ಟು ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ನೀವು ಅದನ್ನು ಪಳಗಿಸ್ಬೇಕು ಪಾತ್ರೆನ. ಅದಾದಮೇಲೆ ಬಳಸಿದ್ರೆ ಯಾವುದೇ ಕಾರಣಕ್ಕೂ ಸೀಳು ಬರಲ್ಲ, ಯಾವುದೇ ರೀತಿ ಕ್ರ್ಯಾಕ್ ಬರೋದಾಗಲಿ ಅದೇ ಸೀಳು ಬರೋದಾಗಲಿ ಹೊಡೆದೋಗೋ ಚಿಪ್ಪಿಂಗ್ ಆಗಲಿ ಏನೂ ಆಗಲ್ಲ. ತುಂಬ ಅದನ್ನು ಬಳಸೋ ರೀತಿಯಲ್ಲಿ ಬಳಸಿದ್ರೆ ಏನೂ ಆಗಲ್ಲ ಅನ್ನೋದು ನನ್ನ ಅನಿಸಿಕೆ. ಸೊ ನಮ್ಮ ಮೆಣಸಿನ್ಕಾಯಿ ಪಲ್ಯ ಕೂಡ ರೆಡಿ ಆಗುತ್ತೆ. ನಾನಿಲ್ಲಿ recipe ತೋರಿಸ್ಲಿಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಮನೆ ಒಳಗಡೆ ಏನೆಲ್ಲ ನಡೀತದೆ ಅನ್ನೋದು ತೋರಿಸ್ಬೇಕಂತಿದ್ದೆ, ಬಟ್ ತುಂಬ ಲೆಂದಿ ವಿಡಿಯೋ ಆಗುತ್ತೆ. ಹಾಗಾಗಿ ನಾನು ಇವತ್ತು ಅದನ್ನು ತೋರಿಸಲ್ಲ, ನಾಳೆ ನಿಮಗೆ ಅಥವಾ ನಾಡಿದ್ದು ನಿಮ್ಗೆ ಅದನ್ನು ಕೂಡ ಹಂಚ್ಕೋತೀನಿ. ಸೊ ಇದಕ್ಕೆ ಟೊಮೆಟೊ ಹಾಕಬೇಕು. ಟೊಮೆಟೊ ಹಾಕಿ ಮೆಣಸಿನ್ಕಾಯಿ ಹಾಕಿ ಅದೆಲ್ಲ ಬ ಸ್ವಲ್ಪ ಬಾಡಿದ ನಂತರ ನೋಡಿ, ಆ ಮೆಣಸಿನ್ಕಾಯಿನ ನಾಲ್ಕು ಹೋಳಾಗಿ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಬಾಡಿದ ನಂತರ ನಾವು ಇದಕ್ಕೆ ಹುಣಸೆ ಹುಳಿ ಕೂಡ ಹಾಕಬೇಕಾಗತ್ತೆ. ಉಪ್ಪು, ಹುಳಿ, ಖಾರ, ಸ್ವಲ್ಪ ಬೆಲ್ಲ, ಇದು ಬಿದ್ರೇ ಮೆಣಸಿನ್ಕಾಯಿ ಪಲ್ಯ. ಆಹಾ, ಬಾಯಲ್ಲಿ ನೀರು ಬರುವಂಥ ಪಲ್ಯ. ಇದನ್ನು ಜೋಳದ ರೊಟ್ಟಿ, ಚಪಾತಿ, ಅನ್ನ ಯಾವುದ್ರ ಜೊತೆಗಾದರೂ ತಿನ್ನಿ. ಯಾರಾದರೂ ದಾವಣಗೆರೆ ಸೈಡಿಂದ ಬರೋರಿದ್ದರೆ ಈ ಕಡೆ ಅಟ್ಲೀಸ್ಟ್ ಸ್ವಲ್ಪ ಉತ್ತರ ಕರ್ನಾಟಕದ ಕಡೆಯಿಂದ ಯಾರೇ ನಿಮ್ಮ ಮನೆಗೆ ಗೆಸ್ಟ್ ಬಂದರೂ ದೊಣ್ಣ ಮೆಣಸಿನ್ಕಾಯಿ ತೊಗೊಂಡು ಬನ್ನಿ ಒಂದು ಕೆ ಜಿ ಅಂತ ಹೇಳಿ ತರಿಸ್ಕೊಳ್ಳಿ, ಆಯಿತಾ. ಅಪ್ಪಿ ತಪ್ಪಿನೂ ಬೆಂಗಳೂರಲ್ಲಿ ಸಿಗಲ್ಲ. ನಾವು ಮುಂಚಿಂದನೂ ಅಷ್ಟೇ, ತಮ್ಮನ ಮನೆ ಇತ್ತು ಓಲ್ಡ್ ಮದ್ರಾಸ್ ರೋಡಲ್ಲಿ ನನ್ನ ತಮ್ಮನ ಮನೆ ಇತ್ತು. ಅಲ್ಲಿಗೆ ನಾವು ಅಮ್ಮ ನಾನು ಯಾವಾಗೂ ಪದೇ ಪದೇ ಹೋದಾಗಲೂ ನಾವು ಊರಿಂದ ತೊಗೊಂಡು ಹೋಗ್ತಾ ಇದ್ದಿದ್ದು ಒಂದೇ ಹೊಟ್ಟೆ ಮೆಣಸಿನ್ಕಾಯಿ ತೊಗೊಂಡು ಹೋಗ್ತಾ ಇದ್ವಿ. ನನ್ನ ತಮ್ಮನಿಗೆಲ್ಲ ತುಂಬ ಇಷ್ಟ ಇದ್ದಿದ್ದರಿಂದ ಅಲ್ಲಿ ಸಿಕ್ಕಲ್ಲ. ಈಗಲೂ ಯಾರಾದರೂ ದಾವಣಗೆರೆಯಿಂದ ಬಂದರೆ ಅಲ್ಲಿರೋರು ಮೆಣಸಿನ್ಕಾಯಿ ತರಿಸ್ಕೊಳ್ಳೋದು ಒಂದು ರೂಢಿ. ಮಂಡಕ್ಕಿ ಮತ್ತು ಮೆಣಸಿನ್ಕಾಯಿ, ಮಂಡಕ್ಕಿ ಕೂಡ ಇಲ್ಲಿ ಸಿಗುವಂಥ ಮಂಡಕ್ಕಿ ಅಲ್ಲಿ ತುಂಬ ಅಪರೂಪ, ಸಿಗಲ್ಲ. ಈಗ ನೋಡಿ ಹುಣಸೆ ಹುಳಿನ ಹಾಕ್ತಾಯಿದ್ದೀನಿ ನಾನು. ಅದಕ್ಕೆ ಮುಂಚೆ ಎಣ್ಣೆಗಾಯಿ ಪುಡಿ, ಅಜ್ಜಿಯ ಕೈರುಚಿ ಅವರಿಂದ ತರಿಸ್ಕೊಂಡ್ರಂಥ ಎಣ್ಣೆಗಾಯಿ ಪುಡಿ, ಹಾಗೆ ನಮ್ಮ ಅರುಣಾ ಅವರ ಆರ್ಯನ್ಸ್ food ಪ್ರಾಡಕ್ಟ್ಸಿಂದ ತರಿಸಿದಂಥ ಸಾಂಬಾರು ಪುಡಿ, ಇದೆರಡನ್ನೂ ಹಾಕಿದ್ದೀನಿ. ಹೌದು, ಈ ಪಲ್ಯಕ್ಕೆ ಒಂದು ಟೇಸ್ಟ್ ಅಂತ ಬರೋದೇ ಎಣ್ಣೆಗಾಯಿ ಪುಡಿ ಸಾಂಬಾರು ಪುಡಿ ಬಿದ್ರೇ. ನಮ್ಮ ಸೈಡ್ ಸಾಂಬಾರು ಪುಡಿಗೆ ಖಾರದ ಪುಡಿ ಇರಲ್ಲ. ಇವಾಗ ನೋಡಿ, ಇಂಥ ಮೆಣಸಿನ್ಕಾಯಿ ಪಲ್ಯ ಮಾಡಿದಾಗ ನೀವು ನಿಮ್ಮ ಸಾಂಬಾರು ಪುಡಿ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕಿ ಕುಟ್ಸಿರೋಂಥ ಸಾಂಬಾರು ಪುಡಿ ಹಾಕ್ಲಿಕ್ಕೆ ಸಾಧ್ಯನಾ? ಡಬಲ್ ಖಾರ ಆಗೋಗುತ್ತೆ. ಅದಕ್ಕೇ ನಮ್ಮ ಸೈಡ್ ನಾವು ಯಾರೂ ಕೂಡ ಮೆಣಸಿನ್ಕಾಯಿ ಹಾಕಿ ಸಾಂಬಾರು ಪುಡಿನ ಮಾಡಲ್ಲ. ಬೇಕಾದರೆ ಎಕ್ಸ್ಟ್ರಾ ಖಾರದ ಪುಡಿನ ಸಾಂಬಾರಿಗೆ ಸೇರಿಸ್ಕೋತೀವಿ ಹೊರತು ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಹಾಕಿ ಕುಟ್ಸಲ್ಲ. ಸೊ ಇಲ್ಲಿ ಸಾಂಬಾರು ಪುಡಿನ ಮತ್ತು ಎಣ್ಣೆಗಾಯಿ ಪುಡಿನ ಹಾಕಿದ್ದೀನಿ. ಇನ್ನೊಮ್ಮೆ ಹೇಳ್ತೀನಿ, ಅಜ್ಜಿಯ ಕೈ ರುಚಿಯವರ ಎಣ್ಣೆಗಾಯಿ ಪುಡಿ, ಅರುಣಾ ಅವರ ಸಾಂಬಾರು ಪುಡಿ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಬೀಟ್ರೂಟ್ನ ಹೆಚ್ಚಿ ಇದೇ ಥರ ಪಲ್ಯ ಮಾಡಿ ಅದು ಕೂಡ ಸಖತ್ತಾಗಿರುತ್ತೆ. ಇನ್ನು ಯಾವುದೇ ವೆಜಿಟೇಬಲ್ಸ್ ನೀವು ಕಟ್ ಮಾಡಿ ಈ ಥರ ಮಾಡಿದರೂ ಈ ಪುಡಿಗಳನ್ನು ಹಾಕಿದ್ರೆ ತುಂಬ ಚೆನ್ನಾಗಿರೋ ಪಲ್ಯ ನಿಮ್ಗೆ ಸಿಗುತ್ತೆ. ಹೀರೆಕಾಯಿ ಮಾಡ್ಬೋದು ಅಥವಾ ಕಾಳುಗಳು, ಅವರೆಕಾಳು ಪಲ್ಯ ಈ ಥರ ಮಾಡಿ ನೋಡಿ. ಒಂದು ಚಪಾತಿ ತಿನ್ನೋರು ಎರಡು ತಿಂತಾರೆ, ಎರಡು ತಿನ್ನೋರು ಮೂರು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಅದು ಅನ್ನಕ್ಕೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ. ಸ್ಪೆಷಾಲಿಟಿ ಅಂದ್ರೇ ನಾವು ಬಳಸುವಂಥ ಹುಚ್ಚೆಳ್ಳು, ಅಂದರೆ ಕುರ್ಶಾಣಿ ಅಥವಾ ಗುರಳ್ಳು ಅಂತ ನಮ್ಮ ಕಡೆ ಕರಿತೀವಿ. ಆ ಗುರಳ್ಳಿನ ಪುಡಿ ಇದಕ್ಕೇನು ಬೀಳುತ್ತಲ್ಲ, ಎಣ್ಗಾಯಿ ಪುಡಿಯಲ್ಲಿರುತ್ತೆ, ಅದೇ ಇದಕ್ಕೆ ಟೇಸ್ಟ್ ಕೊಡೋದು. ಸ್ವಲ್ಪ ಶೇಂಗಾ, ಕಡಲೆ, ಗುರಳ್ಳು ಎಲ್ಲದನ್ನು ಸೇರಿಸಿ ಪುಡಿ ಮಾಡಿದರೆ ಅದು ಎಣ್ಗಾಯಿ ಪುಡಿ ಆಗುತ್ತೆ. ನಾನಂತೂ ಪಲ್ಯಕ್ಕೆಲ್ಲ ಅದೇ ಪುಡಿನೇ ಬಳಸೋದು. ಮುಂಚೆ ಎಲ್ಲ ಟೈಮ್ ಕಿಲ್ಲಿಂಗ್ ಎಲ್ಲದನ್ನು ನಾನು ಕಷ್ಟಪಟ್ಟು ಮಾಡ್ಕೋಬೇಕಾಗಿತ್ತು. ಆದರೆ ನಾವು ನಂಬುವಂಥವ್ರು ಈಗ ಮನೆಯಲ್ಲೇ ಮಾಡಿ ಕೊಡುವಂಥ ಈ ಪುಡಿಗಳು ನನ್ನ ಕೆಲಸನ ಅರ್ಧ ಕಡಿಮೆ ಮಾಡಿದೆ. ತುಂಬ ನೆಮ್ಮದಿಯಾಗಿ ನನ್ನ ಕೆಲಸ ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಒಂದಷ್ಟು ರೆಸಿಪೀಸ್ನ ತೋರ್ಸಂಗೆ ಆಗುತ್ತೆ ಅಂತ ಈ vlog ನ ನಾನು ಶೂಟ್ ಮಾಡಿದ್ದೀನಿ. vlog ಇಷ್ಟ ಆಗಿದ್ದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದ್ರೆ ಮಾತ್ರ ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸುಮಾರು ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ನಿಮಗೆ ಡೇಟಾ ಖರ್ಚಾಗಲ್ಲ ಅಥವಾ ಅಮೌಂಟ್ ಕಟ್ಟಾಗಲ್ಲ. So thank you for watching. ಇದೇ ರೀತಿ ನಿಮ್ಮ ಪ್ರೀತಿ ಸಪೋರ್ಟ್ ಇದ್ದಾಗ ನನ್ನ ಮನಸ್ಸಿನ ಭಾವನೆಗಳನ್ನು ಹಂಚ್ಕೊಳ್ಳೋಕ್ಕೆ ಈ ವೇದಿಕೆನ ಇನ್ನೂ ಹೆಚ್ಚೆಚ್ಚು ಬಳಸ್ಕೋತೀನಿ ಅಂತ ಅನ್ನೋದು ನನ್ನ ಒಂದು ಮಾತು. So thank you once again. Thank you.